ಈಗ mungarumale2 ಸಿನಿಮಾನ ಇನಿಷಿಯಲ್ ಆಗಿ ನಾನು ಮಾಡಲ್ಲ ಅಂತಲೇ ಹೇಳಿದ್ದು. ಬೇರೆಯವರ ಶೂ ಒಳಗಡೆ ನಾವು ಯಾಕೆ ಕಾಲು ಹಾಕಬೇಕು? ಗಣೇಶು ನನಗೆ ತುಂಬ, ನಾನು ಡೈರೆಕ್ಟರ್ ಆಗಿ ಮುಂಚೆಯಿಂದನೂ ಪರಿಚಯ.
ಹ್ಮ್
ಇನ್ಫ್ಯಾಕ್ಟ್ ನಾ ಇಬ್ಬರು ಸೇರಿ ಒಂದು ಪಿಕ್ಚರ್ ಮಾಡಬೇಕಾಗಿತ್ತು, ಬೇರೆ ಒಂದು ಸಿನಿಮಾ ಮಾಡಬೇಕು ಅಂತ ಇಟ್ಕೊಂಡಿದ್ದ ಕತೆ ಅದು. ಒಂದು ಅದ್ಭುತವಾದ ಲವ್ ಸ್ಟೋರಿ ಆ್ಯಕ್ಚುಲಿ ಅದು. ನಾನು ಆ ಪಿಕ್ಚರ್ ಮಾಡ್ತೀನಿ ಅಂದಾಗ ನನಗೆ ಯಾರ್ಯಾರು ಅವತ್ತಿಗೆ ಆತ್ಮೀಯರತಿದ್ರು, ನಿಮ್ಗೆ ಯಾಕೆ ಬೇಕಿದೆಲ್ಲ ಅಂದರೆ ಆ ಟೈಟಲಿಂದಾಗಿ ಒಂದಷ್ಟು ಕಥೆಯಲ್ಲಿ ಒರಿಜಿನಲ್ ಕಥೆನ ಆಲ್ಟರ್ ಮಾಡಬೇಕಾಗಿ ಬಂತು.
ಹ್ಮ್ ಹಾಂ,
ನಾನು ಕರೆಸಿ ಕತೆ ಕೇಳಿದ್ರು. ಸೊ ಅವ್ರಿಗೆ ಆ ಕತೆ ತುಂಬ ಇಷ್ಟ ಆಯಿತು, krishnan lovestory. ಕತೆ ಆದಮೇಲೆ ಯಾರು ಹೀರೋ ಅಂತ ನಾವು ಹುಡುಕಿದ್ದು. ಈ ಕೃಷ್ಣಲೀಲಾ ಅದು ಕತೆ ಇದೆಯಲ್ಲ, ಅದರದ್ದೊಂದು ರಿಯಲ್ ಇನ್ಸಿಡೆಂಟ್ TV9 warrant ಎಪಿಸೋಡಲ್ಲಿ ನೋಡಿದಂಥ ಒಂದು ರಿಯಲ್ ಇನ್ಸಿಡೆಂಟ್ ಅದು.
ರಿಯಲ್ ಇನ್ಸಿಡೆಂಟ್.
ನಾನು ಬಚ್ಚನ್ ಮಾಡುವಾಗ PAN India film ಅಂತಲೇ ಮಾಡಿದ್ದು ಬಚ್ಚನ್.
ಹ್ಮ್
ಸೊ ಈ ಆಸೆ ಈಗ ನಾನು ಇವತ್ತಿಂದಲ್ಲ, ನೋಡಿದ್ರೆ ಕರ್ನಾಟಕದಲ್ಲಿ ಬೇರೆ ಭಾಷೆ ಸಿನಿಮಾಗಳು ಅಷ್ಟು ದೊಡ್ಡದಾಗಿ ರಿಲೀಸ್ ಆಗುತ್ತೆ, ಕನ್ನಡ ಸಿನಿಮಾ ಮಾತ್ರ ಯಾಕೆ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗುತ್ತೆ? ಸುದೀಪ್ ಅವರು ಅಷ್ಟೊತ್ತಿಗೆ ಆಲ್ರೆಡಿ ಈಗಾದಲ್ಲಿ ಮಾಡಿದ್ರು, ಹಿಂದಿನಲ್ಲಿ ರಾಮ್ ಗೋಪಾಲ್ ಅವ್ರ ಜೊತೆ ಫಿಲಮ್ ಮಾಡಿದರು.
ಈಗ ಮಾಡಿದ್ರು. ಬಟ್ ಕೆಲವು ಸಲ ಈಗ ನೀವು ಅಂದ್ಕೊಂಡು ಮಾಡಿರೋ ಸಿನಿಮಾಗಳು ಅನ್ಕೊಂಡಂಗೆ ಆಗ್ಬೋದು, ಕೆಲವು ಸಲ ಅನ್ಕೊಳ್ದೇ ಇರೋದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂದು ಕ್ರಿಯೇಟ್ ಆಗ್ಬಿಡ್ಬೋದು, ವಯಸ್ಸು ವರ್ಷ ಹಿಂಗಾಗುತ್ತೆ. ಸೊ ಆ ಥರ ಆದಾಗ ನಿಮ್ಮ ಕರಿಯರ್ನಲ್ಲಿ ಆ ಥರ ಆಗಿದೆ ಕೆಲವನ್ನ. ಸುಮ್ಮನೆ ಈಗ ಒಂದು ಮುಂಗಾರು ಮಳೆ ಅಂತ ಬಂದಾಗ ಒಂದು ಈ ಥರದ್ದು ಪ್ರೀಕ್ವೆಲ್ನ ಶಶಾಂಕ್ ಅವರು ತಗೊಂಡ್ರ ಅಂದಾಗಲೇ ಎಲ್ಲರೂ ಯೋಚನೆ ಮಾಡಿದ್ರು. ಅಂದರೆ ಇನ್ನೊಬ್ರು ಒಂದು ಸಕ್ಸಸ್ ಮಾಡಿದಂಥ ಒಂದು ಸಿನಿಮಾ, ಆ ಹೆಸರು, ಆ ಬ್ರ್ಯಾಂಡನ್ನು ಇಟ್ಕೊಂಡು ಇನ್ನೊಬ್ಬ ನಿರ್ದೇಶಕ, ತಮ್ಮದೇ ಆದಂಥ ಒಂದು ಇಮೇಜ್ ಇರುವಂಥ ನಿರ್ದೇಶಕ ಈ ಬ್ರ್ಯಾಂಡನ್ನು ತಗೊಂಡು ಸಿನಿಮಾ ಮಾಡುವಾಗ ಯಾಕೆ ಅನ್ನೋ ಪ್ರಶ್ನೆಗಳು ಕೂಡ ಇತ್ತು.
ಅದು ಒಂದು ಪ್ರೀತಿಗೋಸ್ಕರ ಮಾಡಿದ ಸಿನಿಮಾ ಅದು. ಈಗ mungarumale2 ಸಿನಿಮಾನ ಇನಿಷಿಯಲ್ ಆಗಿ ನಾನು ಮಾಡಲ್ಲ ಅಂತಲೇ ಹೇಳಿದ್ದು.
ಫಸ್ಟ್ ಹೇಳಿದ್ರಿ ಮಾಡಲ್ಲ ಅಂತ.
ಫಸ್ಟ್ ಬಂದಾಗ ನಾನು ಅದು ಒಪ್ಪೇ ಇರಲಿಲ್ಲ. ಬೇರೆಯವರ ಶೂ ಒಳಗಡೆ ನಾವು ಯಾಕೆ ಕಾಲು ಹಾಕಬೇಕು, ಬೇಡ ಗಂಗಣ್ಣ.
ಹಾಂ, ದಟ್ಸ್
ಅವ್ರು ಗಂಗಾಧರ್ ಅಂತ ನಮ್ಮ ಮುಂಗಾರು ಮಳೆ ಸಿನಿಮಾ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿದ್ದವರು, moggina manasu ಅವರೇ.
ಕರೆಕ್ಟ್. ಹೌದು.
ಸೊ ಅವ್ರು ಪ್ರೊಡಕ್ಷನ್ ಮಾಡಿದ್ದ ಮುಂಗಾರು ಮಳೆ 2 ನಮ್ಗೆ ತುಂಬ ಆತ್ಮೀಯರು.
ಹ್ಮ್ ಹ್ಮ್
ಅವ್ರು ಬಂದಾಗ ಬೇಡ ಗಂಗಣ್ಣ, ನಮ್ಗೆ ಯಾಕೆ ಗಂಗಣ್ಣ, ಭಟ್ರ ಹತ್ರನೇ ಮಾಡಿಸಿ, ನಮಗೂ ಅದಕ್ಕೂ ಸೆಟ್ ಆಗಲ್ಲ ಅಂತ ನಾನು ಹೇಳಿದ್ದೆ.
ಹ್ಮ್
ಬಟ್ ಅಲ್ಲಿ ಭಟ್ರು, ಯೋಗರಾಜ್ ಭಟ್ ಅವ್ರು ಮಾಡೋದಕ್ಕೆ ಅಲ್ಲೇನು ಬೇರೆ ಇನ್ನೊಂದಷ್ಟು ಪ್ರಾಬ್ಲಮ್ಸ್ ಇತ್ತು, ಅವ್ರು ಅವೆಲ್ಲ ಬರಲಿರಲಿಲ್ಲ. ಇನ್ನೊಂದು ಏನೋ ಒಂದಷ್ಟು ಟೆಕ್ನಿಕಲ್ ರೀಸನ್ಸ್, ಇಲ್ಲ ಸರ್ ಅವ್ರು ಮಾಡಲ್ಲ ಅಂತ ಇದ್ದಾರೆ, ಹಂಗಾಗಿ ನಾನು ಮಾಡಲೇಬೇಕು ಅಂತ ಇವರು.
ಹ್ಮ್
ಅವ್ರು ಗಣೇಶ್ಗೆ ಮತ್ತು ನಮ್ಮ ಪ್ರೊಡ್ಯೂಸರ್ ಗಂಗಣ್ಣಂಗೆ ಇಬ್ರಿಗೂ ಮಾಡಲೇಬೇಕು mungarumale2 ಅಂತ ಆಸೆ, ಈಗಲೇ ಮಾಡಬೇಕು ಅಂತ.
ಓಕೆ. ಹ್ಮ್
ಆ ಪ್ರೀತಿಗೆ ನಾನು ಒಪ್ಕೊಳ್ಳೇಬೇಕಾಯ್ತು. Because Ganesh ನನಗೆ ತುಂಬ, ನಾನು ಡೈರೆಕ್ಟರ್ ಆಗಿ ಮುಂಚೆಯಿಂದನೂ ಪರಿಚಯ, ಗಣೇಶ್ ಸ್ಟಾರ್ ಆಗಕ್ಕೆ ಮುಂಚೆಯಿಂದನೂ ಗಣೇಶ್ ನನಗೆ ಪರಿಚಯ, ನಾನು ಗಣೇಶಿಗೆ ಪರಿಚಯ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ನಾ ಇಬ್ಬರು ಸೇರಿ ಒಂದು ಪಿಕ್ಚರ್ ಮಾಡಬೇಕಾಗಿತ್ತು.
ಓಕೆ.
ಅವ್ನು ಫಸ್ಟ್ ಹೀರೋ ಆಗಿ, ನಾನು ಫಸ್ಟ್ ಡೈರೆಕ್ಟರ್ ಆಗಿ.
ಓ ಹೌದಾ? ಹಾಂ, ಚೆಲ್ಲಾಟಗಿಂತ ಮೊದಲು.
ನಮ್ಮ ಜಲಾಟಾಗಿ ನಮ್ಮ ಮೊದಲು ಅದು ಸೀರೆ ಇದರಲ್ಲಿ ಕಾಮಿಡಿ ಶೋ ಟೈಮ್ ಶೋ ಮಾಡುವಾಗ ಏನು ಯಾವುದು ಫಿಲಮ್ಗಳಲ್ಲಿ ಚಿಕ್ಕ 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 ಪಾತ್ರಗಳು ಮಾಡ್ತಾಯಿದ್ದೆ, ಕಾಮಿಡಿ ಪಾತ್ರ ಮಾಡ್ತಾಯಿದ್ದೆ ಗಣೇಶ್.
ಹಾಂ, ಓಕೆ. ಹಾಂ, ಕಾಮಿಡಿ ಪಾತ್ರ ಅಲ್ಲಲ್ಲ ಹ್ಞೂ
ಆವಾಗಿಂದನೂ ಪರಿಚಯ. ಒಂದು ಫಿಲ್ಮು ಮಾಡಬೇಕಿತ್ತು, ಒಂದು ಪ್ರೊಡ್ಯೂಸರ್ ಹಿಡಿದಿದ್ದೆ ನಾನು ಆವಾಗಲೇ.
ಹ್ಞೂ ಹೌದಾ? ಹಾಂ ಹಾಂ,
ಹಾಂ, ಬಟ್ ಆಗಲಿಲ್ಲ, ಅನ್ಫಾರ್ಚುನೇಟ್ಲಿ ಆಗಲಿಲ್ಲ ಅದು.
ಓಕೆ.
ಸೊ ಅವಾಗಿಂದನೂ ಪರಿಚಯ ಇದ್ದಿದ್ದರಿಂದ ಸೊ ಗಣೇಶ್ ಅಂದ್ರೂ ಫ್ರೆಂಡು ಪರಿಚಯ, ಗಂಗಾಧರ್ ಅವರು ಕ್ಲೋಸ್ ಫ್ರೆಂಡು. ಅವರು ಪ್ರೀತಿಗೋಸ್ಕರ ಆಯಿತು ನೋಡೇ ಬಿಡೋಣ, ನನಗೂ ಒಂದು ಚಾಲೆಂಜು, ನೋಡೋಣ ಆಯಿತು ಮಾಡೋಣ ಅಂತ ಹೇಳಿ ಮಾಡಿದ ಸಿನಿಮಾ ಅದು ಅಷ್ಟೇ. ಅದು ಕತೆ ನನ್ನ ಹತ್ರ ಮುಂಚೆನೇ ಇದ್ದಿದ್ದ ಕತೆ ಅದು.
ಹ್ಞೂ
ಮುಂಗಾರು ಮಳೆ 2 ಏನು ಕತೆ ನೀವು ನೋಡ್ತಾ ಇದ್ದೀರಿ, ನನ್ನ ಹತ್ರ ಬೇರೆ ಒಂದು ಸಿನಿಮಾ ಮಾಡಬೇಕು ಅಂತ ಇಟ್ಕೊಂಡಿದ್ದ ಕತೆ ಅದು. ಒಂದು ಅದ್ಭುತವಾದ ಲವ್ ಸ್ಟೋರಿ ಆ್ಯಕ್ಚುಲಿ ಅದು. ಬೇರೆ ಕತೆ, ಬಟ್ ಅದಕ್ಕೆ ಮುಂಗಾರು ಮಳೆ 2 ಅನ್ನೋ ಹೆಸರು, ಅದನ್ನು ಜಸ್ಟಿಫೈ ಮಾಡೋಕ್ಕೋಗಿ ಒಂದಷ್ಟೆಲ್ಲ ಕನ್ಫ್ಯೂಷನ್ಸು, ಅದು ಅದೇ ಅದೇ okay, ಅದು ಓಕೆ, ಅದು ಪ್ರೀತಿಗೋಸ್ಕರ ಮಾಡಿದ್ದು.
ಬಹುಶಃ ಆ ಫ್ರಾಂಚೈಸ್ ತಗೊಂಡಿದ್ದೇ ತಪ್ಪಾಯ್ತಾ ಅಂತ. That's
ಆಮೇಲೆ ನಮ್ಮೆಲ್ಲ ಆನೆಸ್ಟಿ ಎಫರ್ಟ್ ಹಾಕಿ ಎಲ್ಲ ಹಾಕಿ ಮಾಡಿದ್ವಿ. ಆಮೇಲೆ ನನಗೆ ಮುಂಚೆನೂ ಹೇಳ್ದಲ್ಲ, ನೀವು ನಿಮ್ಗೆ ಅನಿಸಿತ್ತು ಅಂದರೆ ನನಗೂ ನನ್ನ ಸುತ್ತ ಇರೋರೆಲ್ಲರೂ ಬೇಡ ಅಂತಲೇ ಹೇಳಿದ್ದು ಫಸ್ಟು.
ಹ್ಞೂ
ನಾನು ಆ ಪಿಕ್ಚರ್ ಮಾಡ್ತೀನಿ ಅಂದಾಗ ನನಗೆ ಯಾರ್ಯಾರು ಅವತ್ತಿಗೆ ಆತ್ಮೀಯರತಿದ್ರು, ನಿಮ್ಗೆ ಯಾಕೆ ಬೇಕಿದೆಲ್ಲ ಅಂತ. ಸೊ ಬಟ್ ನನಗೆ ಈ ಊರಿಬ್ಬರು ಪ್ರೀತಿಗೋಸ್ಕರ ನಾನು ನೋ ಅನ್ನೋಕ್ಕಾಗಲಿಲ್ಲ.
ಹ್ಞೂ
ಆಮೇಲೆ ನೋಡೋಣ ಏನು ಅದರಲ್ಲಿ ಏನಿದೆಯಮ್ಮ, ನಾನು ಹೇಳೋದು ನನಗೆ ಈಗ ಹೋಗಿ ಈಗೋ ಅದೆಲ್ಲ ಇಲ್ಲ, ಅವ್ರು ಮಾಡಿರೋದನ್ನ ನಾವು ಯಾಕೆ ಮಾಡಬೇಕು ಆ ಥರ ಅಲ್ಲ.
ಹ್ಞೂ
ಇಷ್ಟು ಪ್ರೀತಿಗಿಂತ ಅದು ದೊಡ್ಡದು ಅನ್ನಿಸ್ಲಿಲ್ಲ ನನಗೆ.
ಹ್ಞೂ
ಆಯಿತು ಒಂದು ಮಾಡೋಣ, ಒಂದು ಪ್ರಯತ್ನ ಮಾಡೋಣ, ಅವ್ರು ಆಸೆ ಪಡ್ತಾ ಇದ್ದಾರೆ, ಮಾಡೋಣ, ನಮ್ಗೆ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಮಾಡೋಣ. ಅದ್ರದ್ದು ಆಫ್ಟರ್ ಎಫೆಕ್ಟ್ಸು ಒಂದು ಭಯ ಅಂತೂ ಇತ್ತು. ಆ ಹ್ಯಾಂಗ್ ಓವರಲ್ಲಿ ನಾನು ಹೇಳಿದೆ, ಈ ಕತೆ ಮಾಡ್ಕೊಡ್ತೀನಿ ತುಂಬ ಚೆನ್ನಾಗಿದೆ, ಬೇರೆ ಹೆಸರು ಇಟ್ಬಿಡೋಣ, ನಾವು ಮಾಡೋಣ ಸಿನಿಮಾ, ಆ ಹೆಸರೇ ಹಾಕಬೇಕು ಅಂತ, ಅವ್ರಿಗೆ ಅದೇ ಹೆಸರು ಬೇಕು ಅಂತ ಆಸೆ, ಟೂನೇ ಮಾಡಬೇಕು ಅಂತ.
ಹ್ಞೂ ಹ್ಞೂ <laughs> ಓಕೆ.
ಈ ಥರದ್ದೊಂದು ಎಲ್ಲ ಒಂದು ಏನು ಪ್ರೀತಿಯ ಒತ್ತಾಯಕ್ಕೆ ಕಟ್ಟು ಬಿದ್ದು ಮಾಡಿದ್ದು. ಬಟ್ ಅದೇ ಮಾಡೋ ಪ್ರಾಸೆಸ್ಸೆಲ್ಲ ಟೈಟಲ್ನ ಜಸ್ಟಿಫೈ ಮಾಡೋಕ್ಕೆ ಹೋಗಿ ಅದು ನಾನು ಸ್ವಲ್ಪ ಏನೇನೋ ಒಂದಷ್ಟು ಅಂದರೆ ಆ ಟೈಟಲಿಂದಾಗಿ ಒಂದಷ್ಟು ಕಥೆಯಲ್ಲಿ ಒರಿಜಿನಲ್ ಕಥೆನ ಆಲ್ಟ್ರ್ ಮಾಡಬೇಕಾಗಿ ಬಂತು ನಾನು.
ಅದು
ಅದೆಲ್ಲ ಏನೋ ಒಂದಷ್ಟು ಅಂದರೆ ಜನ ನಿರೀಕ್ಷೆ ಮಾಡಿದ್ದಕ್ಕೆ ಬೇರೆ ಥರ ಆಯಿತು.
ಓಕೆ.
ಬಟ್ ಹಾಗಂತ ಏನು ಈಗ ಇವತ್ತಿಗೂ ಎಷ್ಟೋ ತೀರಾ ಕಾಮನ್ ಪೀಪಲ್ ಅಂತ ಅನಿಸ್ಕೊಂಡವ್ರು ಆ ಸಿನಿಮಾ ತುಂಬ ಚೆನ್ನಾಗಿದೆ ಅಂತಾರೆ.
ಹಾಂ, ಆ ಬಹುಶಃ ಮುಂಗಾರು ಮಳೆ ಅನ್ನೋ
ಆ ಟೈಟಲ್ ಹ್ಯಾಂಗ್ ಓವರಲ್ಲಿ ನೋಡಿದಾಗ ಅವ್ರಿಗೆ ಅದು ಬೇರೆ ಥರ ಕಾಣಿಸ್ತು. ನೀವು ಟೈಟಲ್ ಹೊರತಾಗಿ ನೋಡಿದ್ರೆ ಅದು ಇವತ್ತಿಗೂ ಒಳ್ಳೆ ಸಿನಿಮಾನೇ.
ಬೇರೆ ಥರ ಕಾಣ. ಹೌದು, that's
ಮುಂಗಾರು ಮಳೆ ಆ ಕತೆ ತುಂಬ ಒಳ್ಳೆ ಕತೆ, ಅದು ತುಂಬ ಒಳ್ಳೆ ಒಳ್ಳೆ ಸಿನಿಮಾನೇ ಅದು. ಆ ಟೈಟಲ್ ಹ್ಯಾಂಗ್ ಓವರಲ್ಲಿ ಅದು ಏನೇನೋ ಆಯಿತು, ಬಟ್ ಏನು ಮಾಡೋಕ್ಕಾಗಲ್ಲ ಅದು.
ನಿಜ.
ಜನ ಯಾರು ನಾವು ಯಾರು ಜನನೂ ಬೈಯೋಕ್ಕಾಗಲ್ವಲ್ಲ, ಯಾಕಯ್ಯ ಇಟ್ಟ ಹೆಸರು ಅಂತ ಕೇಳ್ತಾರೆ ಹಂಗಾರೆ ಅಲ್ವಾ.
ಬ್ಲೇಮ್ ಮಾಡಿ.
It is time ಅಷ್ಟೇ. ಕೆಲವೊಮ್ಮೆ ಎಲ್ಲವೂ ನಾ ಹೇಳಿದ ಎಲ್ಲವೂ ನಾವು ಅಂದ್ಕೊಂಡಂಗೆ ಆಗಲ್ಲ ಲೈಫಲ್ಲಿ.
ಕರೆಕ್ಟ್.
ಲೈಫು ಅದಾಗೆ ಏನೋ ಒಂದಷ್ಟು ಮಾಡಿಸುತ್ತೆ, ಅದರಿಂದ ನಾವು ಒಂದಷ್ಟು ಪಾಠ ಕಲಿತೀವಿ. ಪಾಠ ಕಲಿತು ಆ ಥರದ್ದು ಇನ್ನೊಂದು ಮಿಸ್ಟೇಕು ಅದು ಇದು ಮಾಡಬಾರ್ದು ಅಷ್ಟೇ.
ನಿಮ್ಮ ಕರಿಯರ್ನಲ್ಲಿ ಸಕ್ಸಸ್ ಜರ್ನಿಯಲ್ಲಿ ಈ ಕೃಷ್ಣ ಅನ್ನೋ ಒಂದು ಸೀರೀಸ್ ಅಥವಾ ಫ್ರಾಂಚೈಸ್ಗಳು ಏನು ಮಾಡಿದ್ರು, krishnan lovestory, Krishna Leela, so ಅದು ನಿಮ್ಗೆ ತುಂಬ ಚೆನ್ನಾಗಿ ಕೈ ಹಿಡಿತು ನಿಮ್ಮ ಮತ್ತು ಅಜಯ್ ರಾವ್ ಕಾಂಬಿನೇಷನು. ಸೊ ಈ ಕೃಷ್ಣ, ಅಜಯ್ ರಾವ್ ಮತ್ತು ಶಶಾಂಕು ಈ ಕಾಂಬಿನೇಷನ್ ಇದೆಯಲ್ಲ, ಇದು ಹೆಂಗೆ ಅಂದರೆ
ಅಲ್ಲ, ಅದು krishnan lovestoryಯಿಂದ ಶುರುವಾಗಿದ್ದು, ಅಜಯ್ದು ನಂದು.
ಫಸ್ಟು?
krishnan love ಸ್ಟೋರಿಗೆ ಫಸ್ಟ್ ಕತೆ ನಾನು ಉದಯ್ ಮೆಹ್ತಾ ಅವರು ಕೊಲಾಬ್ರೇಟ್ ಆಗಿದ್ದು.
ಕರೆಕ್ಟ್.
ಉದಯ್ ಸರ್ ನನ್ನ ಜೊತೆ ಒಂದು ಫಿಲಮ್ ಮಾಡಬೇಕು ಅಂತ ಕರೆಸಿ ಕತೆ ಕೇಳಿದ್ರು. ಸೊ ಅವ್ರಿಗೆ ಆ ಕತೆ ತುಂಬ ಇಷ್ಟ ಆಯಿತು, krishnan lovestory. ಕತೆ ಆದಮೇಲೆ ಯಾರು ಹೀರೋ ಅಂತ ನಾವು ಹುಡುಕಿದ್ದು, ಈ ಕತೆಗೆ ಯಾರು ಸೂಟ್ ಆಗ್ಬೋದು ಅಂದರೆ ಆವಾಗ ಅಜಯ್ ಸೂಟ್ ಆಗ್ತಾನೆ ಅನ್ನೋ ಕಾರಣಕ್ಕೆ ಅಜಯ್ನ ಹಾಕ್ಕೊಂಡು ಆ ಸಿನಿಮಾ ಮಾಡಿದ್ದು. ಆಗಷ್ಟೇ ಅಜಯ್ದು ತಾಜ್ ಮಹಲ್ ಹಿಟ್ಟಾಗಿತ್ತು.
ಹಿಟ್ಟಾಗಿತ್ತು,
ಹಾಗೆ ಆ ಸಿನಿಮಾ ಮಾಡಿದ್ವಿ, ಅದು ಸಕ್ಸಸ್ ಆಯಿತು. ಆ ಸಕ್ಸಸ್ಸಿಂದಾಗಿ ಅಜಯ್ಗೆ ಕೃಷ್ಣ ಅಜಯ್ ರಾವ್ನ ಹೆಸರು ಬಂತು.
ಹೆಸರು ಬಂತು.
ಆಮೇಲೆ ನಾವು ಈ ಬಚ್ಚನ್ ಅದೆಲ್ಲ ಆದಮೇಲೆ ಆ ಟೈಮಲ್ಲೇ ನನಗೆ ಯಾವಾಗ krishnan lovestory ಮಾಡೋ ಟೈಮಲ್ಲೇ 2010ಲ್ಲೇ ಇದೊಂದು ಈ ಕೃಷ್ಣಲೀಲಾ ಅದು ಕತೆ ಇದೆಯಲ್ಲ, ಅದರದ್ದೊಂದು ರಿಯಲ್ ಇನ್ಸಿಡೆಂಟ್ TV9 warrant ಎಪಿಸೋಡಲ್ಲಿ ನೋಡಿದಂಥ ಒಂದು ರಿಯಲ್ ಇನ್ಸಿಡೆಂಟ್ ಅದು.
ಹ್ಞೂ ಹ್ಞೂ real ಇನ್ಸಿಡೆಂಟ್. Okay, correct.
ಅದು ನನ್ನ ತಲೆನಲ್ಲಿತ್ತು, ಈ ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗಿದೆ ಅಲ್ಲ, ಒಂದು ಸಿನಿಮಾ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಅದು ನನಗೆ ತುಂಬ ಕಾಡ್ತಾ ಇತ್ತು ಆ ಕತೆ.
ಓಕೆ.
ಅದಕ್ಕೆ ಬಚ್ಚನ್ ಆಗಿದ ತಕ್ಷಣ ಇಮ್ಮಿಡಿಯೇಟ್ ನಾನು ನನ್ನ ಹತ್ರ ಆ ಕತೆ ನನ್ನನ್ನು ತುಂಬ ಕಾಡ್ತಾ ಇದ್ದಿದ್ದರಿಂದ ಸ್ಟ್ರೈಟ್ ಅವೇ ನನ್ನ ಕೃಷ್ಣಲೀಲ ಮಾಡೋ ಫಿಲಮ್ ಮಾಡೋಕ್ಕೆ ಹೊರಟೆ.
ಹ್ಞೂ ಓಕೆ
ಅಂದರೆ ಅದಕ್ಕೆ ಅಜಯ್ ತುಂಬ ಚೆನ್ನಾಗಿ ಸೂಟ್ ಆಗ್ತಾ ಇದ್ದ. ಸೊ ಹಂಗಾಗಿ ಅಜಯ್ನೇ ಹಾಕ್ಕೊಂಡು ಮಾಡೋಣ ಅಂತ ಹೇಳಿ, ಇನ್ಫ್ಯಾಕ್ಟ್ ನಾನು ಪ್ರೊಡಕ್ಷನ್ ಮಾಡಬೇಕು ಅಂತ ಹೋಗಿದ್ದೆ ಅಜಯ್ ಹತ್ರ.
ಓಕೆ ಓಕೆ.
ಈ ಕೃಷ್ಣಲೀಲಾ ಅಂತ ಒಂದು ಫಿಲಮ್ಮು, ಈ ಪ್ರೊಡಕ್ಷನ್ ನಾನೇ ಮಾಡ್ಬಿಡ್ತೀನಿ, ಕಡಿಮೆ ಬಜೆಟಲ್ಲಿ ಆಗುತ್ತೆ, ಕತೆ ತುಂಬ ಚೆನ್ನಾಗಿದೆ, ಗ್ಯಾರಂಟಿ ವರ್ಕ್ ಆಗುತ್ತೆ ಅಂತ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವನು ಇಲ್ಲ ನಾನು ಮಾಡ್ತೀನಿ ಅಂತ ಅವನೊಂಥರ ಪ್ರೀತಿಯಿಂದ ಒತ್ತಾಯ ಮಾಡ್ದ.
ಓಕೆ.
ಇಲ್ಲ ನಾನು ಮಾಡ್ಬಿಡ್ತೀನಿ ಸರ್ ಪ್ರೊಡಕ್ಷನ್, ಇದು ನೆಕ್ಸ್ಟ್ ಮಾಡಿ ನೀವು ಅಂತ. ಆಯ್ತು ಬಿಡು, ನೀನು ಮಾಡಿದ್ರೆ ನಾನು ಮಾಡಿದ್ರೇನು, ಒಟ್ಟಿಗೆ ಮಾಡೋಣ ಅಂತೇಳಿ ಕೃಷ್ಣಲೀಲಾ ಮಾಡಿದ್ವಿ ಅಷ್ಟೇ.
ಮತ್ತು ಚೆನ್ನಾಗಿ ವರ್ಕ್ ಆಯಿತು, ತುಂಬ ಚೆನ್ನಾಗಿ ವರ್ಕ್ ಆಯಿತು.
ಚೆನ್ನಾಗಿ ವರ್ಕ್ ಆಯಿತು.
ಹ್ಞೂ
ಅಂದರೆ krishnan lovestory ಹಿಟ್ಟಾಗಿದ್ದರಿಂದ ಅವನು ಕೃಷ್ಣ ಅಜಯರಾವನ ಹೆಸರು ಬಂತು. ಅದಾದಮೇಲೆ ಬೇರೆ ಬೇರೆಯವರೆಲ್ಲ ಮಾಡಿದ್ರು ಆ ಕೃಷ್ಣ ಅನ್ನೋ ಟೈಟ್ಲ್ ಇಟ್ಕೊಂಡು.
ಹ್ಞೂ ಕೃಷ್ಣನ್ ಮ್ಯಾರೇಜ್ ಸ್ಟೋರಿ ಅಂತ ಯಾವುದು ಬಂತು.
ನಾನು ಮಾಡಿದ್ದು ಎರಡೇ. ಇನ್ಫ್ಯಾಕ್ಟ್ ನಾನು ಕೃಷ್ಣಲೀಲಾ ಪಿಕ್ಚರ್ಗೆ ನಾನು ಕೃಷ್ಣ ಅನ್ನೋ ಹೆಸರು ಇಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಇಲ್ಲ ಬೇರೆ ಏನಾರು ಇಡೋಣ, ಬೇರೆ ಏನಾರು ಇಡೋಣ ಅಂತ.
ಹ್ಞೂ
ಅದೇನೋ ಮತ್ತೆ ಅಲ್ಲಿ ಇಲ್ಲಿ ಹೋಗಿ ಬಂದು ಕೊನೆಗೆ ಅಲ್ಲಿಗೆ ನಾವು ಫಿಕ್ಸ್ ಆಗೋವಂಥ ಪರಿಸ್ಥಿತಿ ಬಂತು ಅಷ್ಟೇ.
ಓಕೆ, ನಿಮ್ಮ ಜರ್ನಿ ಅಲ್ಲಿಂದ ಇಲ್ಲಿಗೆ ಒಂದು 30 ವರ್ಷ ಮಾತಾಡ್ತಾ ಇದ್ವಿ. ಈಗ ಇಂಡಸ್ಟ್ರಿ ತುಂಬ ಚೇಂಜ್ ಆಗಿದೆ ಟೆಕ್ನಿಕಲ್ ಆಸ್ಪೆಕ್ಟ್ಸಿಂದ. ಅಂದರೆ ಹಂತ ಹಂತವಾಗಿ ಎಲ್ಲ ರಂಗದಲ್ಲೂ ಕೂಡ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಸೊ ಸಿನಿಮಾ ರಂಗದಲ್ಲೂ ಆ ಥರ ಟೆಕ್ನಿಕಲಿ ಅಪ್ಡೇಟ್ ಆಗಿ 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 ಇವತ್ತೊಂದು PAN India ಅಥವಾ ಸಿನಿಮಾ ಮೇಕಿಂಗ್ ಅನ್ನೋದು ಒಂದು ಬೇರೆ ಥರನೇ ಆಗಿದೆ. ಇವತ್ತು ಮೇಕಿಂಗ್ ಸಿನಿಮಾಗಳು ಅಂತ ಮಾತಾಡ್ತಾರೆ. ಒಬ್ಬ ನಿರ್ದೇಶಕರಾಗಿ ನೀವು ಏನನ್ನು ಗಮನಿಸ್ತೀರಾ? ನೀವು ಇಲ್ಲಿವರೆಗೂ ಹೆಚ್ಚು PAN India ಅನ್ನೋ ಏನು ಹೇಳ್ತೀವಿ ಒಂದು ಟ್ರೆಂಡ್ಗೆ ಅಥವಾ ಯಾವುದೋ ಒಂದು ಇದಕ್ಕೆ ಸ್ಟಿಕ್ ಆನ್ ಆದವರಲ್ಲ.
ಅಲ್ಲ, ಅದೇನು ಒಳ್ಳೇದೇ.
ಹ್ಞೂ
ಇನ್ಫ್ಯಾಕ್ಟ್ ನಾನು ಬಚ್ಚನ್ ಮಾಡುವಾಗ PAN India film ಅಂತಲೇ ಮಾಡಿದ್ದು ಬಚ್ಚನ್.
ಹ್ಞೂ
ಸೊ ಈ ಆಸೆ ಈಗ ನಾನು ಇವತ್ತಿಂದಲ್ಲ, ಈಗ ಯಶ್ ಯಾಕೆ ಹೋಗಿ PAN India cinema ಮಾಡಬೇಕು ಅಂತ ಅದ್ರ ಹಿಂದೆ ಬಿದ್ದು KGFನ PAN India cinema ಮಾಡ್ತಾ ಅಂತ ಅಂದರೆ, ಯಶ್ಗಾಗಲಿ ನನಗಾಗಲಿ ನಮ್ಮೆಲ್ರಿಗೂ ಇದ್ದಿದ್ದು ಒಂದೇ ಆಸೆ. ನಾವಿನ್ನೂ ಅವನಿನ್ನೂ ಮೊಗ್ಗಿನ ಮನಸ್ಸಲ್ಲಿ ಆ್ಯಕ್ಟ್ ಮಾಡುವಾಗ ಅಥವಾ ಅದಾದಮೇಲೆ ಅವ್ನು ಯಾವುದೋ ಬೇರೆ ಸಿನಿಮಾಗಳು ಆ್ಯಕ್ಟ್ ಮಾಡುವಾಗ, ನಾನು ಡೈರೆಕ್ಷನ್ ಮಾಡುವಾಗ ನೋಡಿದ್ರೆ ಕರ್ನಾಟಕದಲ್ಲಿ ಬೇರೆ ಭಾಷೆ ಸಿನಿಮಾಗಳು ಅಷ್ಟು ದೊಡ್ಡದಾಗಿ ರಿಲೀಸ್ ಆಗುತ್ತೆ.
ಹ್ಞೂ
ಆಮೇಲೆ ಒಂದು ತಮಿಳು ಸಿನಿಮಾ ಎಲ್ಲ ಭಾಷೆನಲ್ಲೂ ರಿಲೀಸ್ ಆಗುತ್ತೆ. ಒಂದು ತೆಲುಗು ಸಿನಿಮಾ ಎಲ್ಲ ಭಾಷೆಯಲ್ಲೂ ರಿಲೀಸ್ ಆಗುತ್ತೆ, ಕನ್ನಡ ಸಿನಿಮಾ ಮಾತ್ರ ಯಾಕೆ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗುತ್ತೆ? ನಮ್ಮ ಸಿನಿಮಾನೂ ಎಲ್ಲ ಭಾಷೆನಲ್ಲೂ ರಿಲೀಸ್ ಆಗಬೇಕಲ್ವಾ? ಇದು ನನಗೊಬ್ಬ ಡೈರೆಕ್ಟ್ರಾಗಿ ನನಗೂ ಇದ್ದಿದ್ದ ಆಸೆ, ಯಶ್ಗೂ ಅದೇ ಥರದ ಆಸೆ ಇತ್ತು.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಹಂಗೆ ತುಂಬ ಜನ ಎಲ್ರಿಗೂ ಇದ್ದಂಥ ಆಸೆಗಳೇ ಅದು.
ಹ್ಞೂ ಹ್ಞೂ
ಬಟ್ ಎಲ್ರಿಗೂ ಅವಕಾಶ ಸಿಗಬೇಕಲ್ಲ ಅಂಥದನ್ನ ಅಚೀವ್ ಮಾಡೋದಕ್ಕೆ. ಈಗ ನನಗೆ ಅವಕಾಶ ಒಂದು ಸರಿ ಸುದೀಪ್ ಅವ್ರ ಜೊತೆ ಸಿನಿಮಾ ಮಾಡ್ತಿದ್ದೀನಿ ಅಂತ ಗೊತ್ತಾದಾಗ ನನಗದು ಒಳ್ಳೆಯ ಅವಕಾಶ ಅಂತ ಅನ್ನಿಸ್ತು.
ಹ್ಞೂ
ಸುದೀಪ್ ಅವರು ಅಷ್ಟೊತ್ತಿಗೆ ಆಲ್ರೆಡಿ ಈಗಾದಲ್ಲಿ ಮಾಡಿದರು, ಹಿಂದಿನಲ್ಲಿ ರಾಮ್ ಗೋಪಾಲ್ ಅವ್ರ ಜೊತೆ ಫಿಲಮ್ ಮಾಡಿದರು, ಅಲ್ಲಿನ ಆಡಿಯನ್ಸ್ಗೂ ಪರಿಚಯ ಇದ್ರು.
ಈಗ ಮಾಡಿದ್ರು. ಕರೆಕ್ಟ್.
ಇದು ಗ್ರೇಟ್ ಅಪಾರ್ಚುನಿಟಿ, ಓಕೆ ನಾವು ಇದನ್ನು PAN India cinema ಥರ ಮಾಡೋಣ ಅಂತೇಳಿ ಅದೇ ಕಾರಣಕ್ಕೆ ಬಚ್ಚನನ್ನು ಅಷ್ಟೊಂದು ದೊಡ್ಡ ಸ್ಕೇಲಲ್ಲಿ ಮಾಡಿದ್ದ ಅವತ್ತಿಗೆ PAN India film Bachchan.
ಹ್ಞೂ ಕರೆಕ್ಟ್ correct Correct.
4-5 ಲ್ಯಾಂಗ್ವೇಜ್ಗೂ ಡಬ್ಬು ಮಾಡಿದ್ವಿ ಫಿಲಮನ್ನು. ಸೈಮಲ್ಟೇನಿಯಸ್ ರಿಲೀಸ್ ಮಾಡಬೇಕು ಅನ್ನೋ ಪ್ಲ್ಯಾನು ಇತ್ತು, ಅದೇ ಆ್ಯಂಗಲಲ್ಲಿ ಸಿನಿಮಾನ ಮಾಡಿದ್ದು ಅದನ್ನು ಎಲ್ಲದನ್ನು.
ಹ್ಞೂ ಓಕೆ. ಹ್ಞೂ
ಬಟ್ ಟೆಕ್ನಾಲಜಿ ಇವತ್ತಿನಷ್ಟು ಅಡ್ವಾನ್ಸ್ ಆಗಿರಲಿಲ್ಲ ಅವತ್ತಿನ ಪ್ರಿಂಟ್ಗಳ ಕಾಲ. ಈ ಡಿಜಿಟಲ್ಲು ನಾ ಇಲ್ಲೇ ಕೂತ್ಕೊಂಡು ಅಲ್ಲಿ ಸಿನಿಮಾನ ಒಂದು ಹಾರ್ಡ್ ಡಿಸ್ಕಲ್ಲಿ ಡೌನ್ಲೋಡ್ ಮಾಡಿ ಠಕ ಠಕ ಅಂತ ಪ್ರಿಂಟ್ ಹಾಕಿ ಇಷ್ಟೊಂದು ಈಸಿ ಇರಲಿಲ್ಲ ಪ್ರಾಸೆಸ್ ಅವತ್ತು.
ಎಷ್ಟು ಸಾವಿರ ರೂಪಾಯಿ. ಹಾಂ. ಹ್ಞೂ
So one by one one by one ಹೋಗಬೇಕಾಗಿತ್ತು. ಅದು ತುಂಬ ಹೆಕ್ಟಿಕ್ ಅಂತ ಅನಿಸ್ತು ನಮಗೆಲ್ಲ.
ಹ್ಞೂ
ಫಿಲಮ್ ಎಲ್ಲ ರೆಡಿ ಆದಮೇಲೆ ಹೆಕ್ಟಿಕ್ ಅಂತ ಅನಿಸಿ ಬೇಡ ಕನ್ನಡ ಮಾಡಿ ಎಲ್ಲ ಮಾಡೋಣ ಅಂತೇಳಿ ಕನ್ನಡದಲ್ಲಿ ರಿಲೀಸ್ ಮಾಡಿದ್ವಿ.
ಹ್ಞೂ
ಅದಾದಮೇಲೆ ಬೇರೆ ಭಾಷೆಯಲ್ಲಿ ಅದನ್ನು ರಿಲೀಸ್ ಮಾಡೋಕ್ಕೆ ಇನ್ನೊಂದಷ್ಟು ಬೇರೆ ಏನೇನೋ ಅಡೆತಡೆಗಳು ಬಂದು ಸರಿ ಅಂತ ಮಾಡಲಿಲ್ಲ, ಚಾನಲ್ಗಳಲ್ಲಿ ಅಲ್ಲಿ ಇಲ್ಲಿ ರಿಲೀಸ್ ಆಯಿತು ಅಷ್ಟೇ.
ಹೌದು.
ಸೊ ಆ ಥರ ತಪ್ಪೇನಿಲ್ಲ ಅದರಲ್ಲಿ.
ಓಕೆ.
ಅದಾದಮೇಲೆ ಅದೇ ಥರದ ಒಂದು ಡ್ರೀಮು ಯಶ್ ನಿಜ ಮಾಡ್ದ ಅದನ್ನು.
ಹ್ಞೂ
ಅವನಿಗೆ ಅವನೇನು ಎಕ್ಸ್ಪೆಕ್ಟ್ ಮಾಡೋದು ಆ ಥರದೊಂದು ಸಕ್ಸಸ್ ತಪ್ಪೇನಿದೆ, ಎಲ್ಲರಿಗೂ ಆಸೆ ಅಲ್ವ? ನಾವು ಮಾಡಿದಂಥ ಒಂದು ಸಿನಿಮಾ ಇಡೀ ದೇಶ ನೋಡಬೇಕು, ಇಡೀ ಪ್ರಪಂಚ ನೋಡಬೇಕು ಅನ್ನೋದು ಪ್ರತಿಯೊಬ್ಬ ಡೈರೆಕ್ಟ್ರಿಗೂ ಆಸೆ, ಪ್ರತಿಯೊಬ್ಬ ಆ್ಯಕ್ಟ್ರಿಗೂ ಆಸೆ, ಪ್ರತಿಯೊಬ್ಬ ಪ್ರೊಡ್ಯೂಸರ್ಗೂ ಇರುವಂಥ ಆಸೆ ಅದು. ತಪ್ಪೇನಿಲ್ಲ. ಹಂಗಂತ ಫೋರ್ಸ್ಡ್ ಆಗಿ PAN India ಮಾಡೋಕ್ಕೆ ಹೋಗ್ಬಾರ್ದು ಅಷ್ಟೇ.
ನಿಜ ಸರ್.
ನಮಸ್ಕಾರ, ನಾನು ನಿಮ್ಮ ಶಶಾಂಕ್ ಮಾತಾಡ್ತಾ ಇದ್ದೀನಿ. ನಿಮಗೆ ನೀವು ಸಿನಿಮಾಸಕ್ತರಾಗಿದ್ದರೆ ಅಥವಾ ಸಿನಿಮಾದ ಟೆಕ್ನಿಕಲ್ ವಿಷಯಗಳನ್ನು ಏನಾದ್ರು ತಿಳ್ಕೋಬೇಕು ಅಥವಾ ಸಿನಿಮಾ ರಂಗದಲ್ಲಿ ಸಕ್ರಿಯವಾಗಿ ನೀವು ಏನಾದರೂ ಭಾಗಿಯಾಗಬೇಕು ಅಂತ ಇದ್ದರೆ ಮಿಸ್ ಮಾಡ್ದಲೇ ನೀವು ಈ dailymadhyam ಯೂಟ್ಯೂಬ್ ಚಾನಲ್ನ ನೋಡಬೇಕು. ಯಾಕೆಂದರೆ ಈ ಚಾನಲ್ನಲ್ಲಿ ಸಿನಿಮಾಗಳ ಕುರಿತಾಗಿ ವಿಷಯಗಳನ್ನು ಹೇಳೋದಲ್ಲದೆ ಸಿನಿಮಾದ ಟೆಕ್ನಿಕಾಲಿಟೀಸ್ ಏನಿದೆ ಮತ್ತು ಸಿನಿಮಾ ರಂಗದ ಒಳಗೆ ನಾವೇನಾದರೂ ವಿಷಯಗಳನ್ನು ತಿಳ್ಕೊಬೇಕು, ಟೆಕ್ನಿಕಲ್ ವಿಷಯಗಳನ್ನು ತಿಳ್ಕೊಬೇಕು ಅಥವಾ ಸಿನಿಮಾ ರಂಗಕ್ಕೆ ಎಂಟ್ರಿ ಆಗಬೇಕು ಅನ್ನೋ ಒಂದು ಆಸೆ ಇದ್ದರೆ ನಿಮಗೆ ತಪ್ಪದೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದಂಥ ಎಲ್ಲ ವಿಚಾರಗಳು ಮನರಂಜನೆಯ ಜೊತೆಗೆ ಇಲ್ಲಿ ಸಿಗ್ತವೆ. ಮತ್ತು ನಿಮಗೆ ಎಲ್ಲೋ ಒಂದು ಕಡೆ ಒಂದು ಟಾರ್ಚ್ ಲೈಟ್ ಥರ ಕೆಲಸ ಕೂಡ ಮಾಡುತ್ತೆ ಈ ಚಾನಲ್.